ಇದೇನಿದು, ನನ್ನ ಪತಿದೇವರು ಆದಷ್ಟು ಬೇಗನೆ ಬಿಲ್ಲನ್ನು ತರ್ತೀನಿ ಅಂತ ಹೇಳಿ ಹೋದರು. ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ ಇವರು?
ಕಾವೇರಿ, ಇನ್ನೂ ತೋಟಕ್ಕೆ ಹೋಗಲಿಲ್ಲವೇ?
ರೀ, ಈಗಲೇ ಹೊರಟಿದ್ದೆ. ಅಂದ ಹಾಗೆ ನೀವು ಬಿಲ್ ತೆಗೆದುಕೊಂಡ್ಬಂದ್ರ ಕಬ್ಬನ್ನು ಮಾರಿದ್ದು?
ಹೌದು ಕಾವೇರಿ, 100 ಟನ್ ಆಗಬೇಕಿದ್ದ ನಮ್ಮ ಕಬ್ಬು ಸುಟ್ಟ ಕಾರಣ ಕೇವಲ 50 ಟನ್ನು ಆಯಿತು. ಅದರಂತೆ ಬೆಲೆಯನ್ನು ಕೂಡ ಕಡಿಮೆ ಮಾಡಿದರು. ಹೀಗಾಗಿ ಒಟ್ಟು 75,000 ರೂಪಾಯಿದ ಕಬ್ಬು ಆಯಿತು. ಅದರಲ್ಲಿ ಮಹಾರಾಷ್ಟ್ರ ಕಬ್ಬಿನ ಗ್ಯಾಂಗಿನವರಿಗೆ ಲಗಾಣಿ ಎಂದು ಒಂದು ಗಾಡಿಗೆ 6,000ದಂತೆ 4 ಗಾಡಿಗೆ ಕೊಟ್ಟಿದ್ದು 24,000 ರೂಪಾಯಿ. ಅವರ ಪ್ರತಿದಿನ ಊಟಕ್ಕೆ 4 ದಿನಕ್ಕೆ 6,000ದಂತೆ. ಫ್ಯಾಕ್ಟರಿಯಲ್ಲಿ ಅಡ್ವಾನ್ಸ್ ಕಬ್ಬಿಣ ಬೀಜ ತಂದಿದ್ದು 22,000 ರೂಪಾಯಿ. ಒಟ್ಟು 75,000 ರೂಪಾಯಿ ಹಣದಲ್ಲಿ ಎಲ್ಲಾ ಖರ್ಚು ತೆಗೆದು ನಮಗೆ ಉಳಿದಿದ್ದು ಕೇವಲ 23,000 ರೂಪಾಯಿ ಮಾತ್ರ.
ಸ್ವಾಮಿ, ರೈತರು ಗಾನದೆತ್ತಿನಂತೆ ಹಗಲು ರಾತ್ರಿ ಕಷ್ಟಪಟ್ರು ಆ ರೈತರಿಗೆ ಏನು ಪ್ರಯೋಜನ ಸಿಗ್ಲಿಲ್ವೇ? ಕೊನೆಗೆ ಅವರ ಬಾಳಿಗೆ ಬಾಯಿಗೆ ಮಣ್ಣು ಹಾಕದಂತಾಯ್ತು ಆ ದೇವರು. ಇದೇ ರೀತಿ ಆದ್ರೆ ರೈತರಾದ್ರೂ ಬದುಕೋದಾದ್ರೆ ಹೇಗೆ ಸ್ವಾಮಿ?
ಇದೇ ರೀತಿ ಮುಂದುವರಿಯುತ್ತಾ ಹೋದರೆ ರೈತನ ಬಾಳು ರಕ್ತದ ಕಣ್ಣೀರು ಆಗುವುದರಲ್ಲಿ ಸಂದೇಹವೇ ಇಲ್ಲ ಕಾವೇರಿ.
ಅಣ್ಣ, ಅತ್ತಿಗೆ.
ಬಾರಪ್ಪ ಲಕ್ಷ್ಮಣ, ಯಾರಿವರು?
ಅಣ್ಣ, ಇವಳ ಹೆಸರು ಗೋದಾವರಿ. ಅನಾಥಾಶ್ರಮದಲ್ಲಿ ಬೆಳೆದವಳು. ಇವಳಿಗೆ ತಂದೆ ತಾಯಿ ಬಂಧು ಬಳಗ ಯಾರೂ ಇಲ್ಲ. ಅದಕ್ಕೆ ನಾನು ಇವಳ ಬಾಳಿಗೆ ಬೆಳಕು ನೀಡಿ ನನ್ನ ಸಂಗಾತಿ ಮಾಡಿಕೊಳ್ಳಬೇಕೆಂದಿದ್ದೇನೆ. ಆದರೆ
ಸಂಗಾತಿ ಎಂಬ ಸಂತೋಷದ ಸಂಭ್ರಮಕ್ಕೆ ಆದರೆ ಎಂಬ ಅನುಮಾನದ ಮಾತೇಕೆ? ಅನಾಥೆಯಾದ ಈ ಬಾಲೆಯನ್ನು ಸಂಗಾತಿಯನ್ನಾಗಿ ಮಾಡಿಕೊಂಡು ಅವಳ ಬಾಳಿಗೆ ಬೆಳಕು ನೀಡುತ್ತೇನೆ ಅಂತ ಹೇಳುತ್ತಾ ಇದೆಯಲ್ಲ, ನನಗೆ ತುಂಬಾ ಸಂತೋಷವಾಯಿತು. ಇರಲಿ, ಮುಂದಿನ ವಾರ ನಿಮ್ಮಿಬ್ಬರ ಮದುವೆ. ಅಲ್ಲಿವರೆಗೂ ಗೋದಾವರಿ ನಮ್ಮ ಮನೆಯಲ್ಲೇ ಇರಲಿ.
ಹಾಗಾದರೆ ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡೋಣ.
ರಾಮಲಕ್ಷ್ಮಣರ ಮನೆ ಇದೇನಾ?
ಹೌದು, ಏಕೆ, ಏನಾಗಬೇಕಿತ್ತು?
ಪ್ರತಿ ವರ್ಷ ಬರಬೇಕಾದ ಬಾಕಿ ಬರಬೇಕಾಗಿತ್ತು, ಅದಕ್ಕೆ ಬಂದಿದ್ದೇನೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ ಅರ್ಧ ಮಾತಿನ ಅರ್ಥ ನಿಮಗೆ ಗೊತ್ತಿದ್ದರೆ ನೀವೇಕೆ ಹೇಗೆ ಮಾಡ್ತಿದ್ದೀರಿ? ನಾನು ನಿಮ್ಮ ಗ್ರಾಮ ಪಂಚಾಯತ್ಗೆ ಹೊಸದಾಗಿ ಬಂದ ಕ್ಲರ್ಕ್. ನಿಮ್ಮ 3 ವರ್ಷದಿಂದ ನಿಮ್ಮ ಮನೆ ಪಟ್ಟಿ ಬಾಕಿ ಇದೆ, ಅದಕ್ಕೆ ವಸೂಲಿ ಮಾಡಲು ಬಂದಿದ್ದೇನೆ.
ಸಾಹೇಬ್ರೆ, ಏನ್ ಹೇಳುತ್ತಿದ್ದೀರಿ ನೀವು? ಪ್ರತಿ ವರ್ಷ ನಾವು ಮನೆ ಪಟ್ಟಿ ತುಂಬುತ್ತಲೇ ಬಂದಿದ್ದೇವೆ. ಈಗ ನೀವು ಸಂಚು ಹಾಕಿ ಹೊಂಚು ಹೂಡಿ ನಮ್ಮ ಸಂಪತ್ತನ್ನೆಲ್ಲ ಲೂಟಿ ಮಾಡಲು ಬಂದ ಮೋಸಗಾರ.
ಲಕ್ಷ್ಮಣ, ಮೋಸ ಮಾಡಕ ನಾನೇನು ಮೊದಲಿದ್ದ ಪಾಟೀಲ್ ಅಂತಿದ್ದೀರೇನು? ನಾನು ಮುಟ್ಟ ಮುಸಲ್ಮಾನ್ ಮುಲ್ಲಾದೀನಿ. ಮೈ ಜೂಟ್ ನೈ ಬೋಲ್ತಾ ಅಲ್ಲ ಮೇ ಹಾನಿ ಮಾಡಿ ಹೇಳ್ತೀನಿ, ಸಚ್ ಬೋಲ್ತಾ. ನಿಮ್ಮ ಮನೆ ಪಟ್ಟಿ ಬಾಕಿ 1800 ರೂಪಾಯಿ ಇದೆ.
ಹೇ ಗ್ರಾಮ ದೇವತೆ, ಈಗ ಎಂಥ ಕಷ್ಟದ ಕಡಲಿಗೆ ನೂಕಿದೆಯಾ ತಾಯಿ? ಸಾಹಿಬರೇ, ನಾವು ನಿಜವಾಗಲೂ ಹಣ ತುಂಬಿ ರಸೀದಿ ಪಡೆದುಕೊಂಡಿದ್ದೇವೆ.
ಹಾಗಾದ್ರೆ ತೆಗೆದುಕೊಂಡು ಬನ್ನಿ, ನೋಡೋಣ.
ತಡೀರಿ, ಒಳಗೆ ಹೋಗಿ ತರುವೆ.
ನಾವು ಮನೆ ಪಟ್ಟಿ ತೋರಿಸಿದಾಗಲೇ ನಿಮಗೆ ಗೊತ್ತಾಗುವುದು ನಾವು ಎಂತವರು ಎಂದು.
ಇದೇ ನೋಡಿ ಸಾಹಿಬರೇ, ನಾವು ತುಂಬಿದ ರಸೀದಿ.
ಇದು ನಮ್ಮ ಗ್ರಾಮ ಪಂಚಾಯತಿ ರಸೀದಿ ಅಲ್ಲ. ಯಾರೋ ನಿಮಗೆ ಹಣ ಕೊಟ್ಟು ಹಣ ದೋಚಿಕೊಂಡು ಹೋಗಿದ್ದಾರೆ. ನಕಲಿ ರಸೀದಿ ಕೊಟ್ಟಿದ್ದಾರೆ. ಈಗ ನೀವು ರೊಕ್ಕ ಹಣ ತುಂಬಿ ಅಸಲಿ ರಸೀದಿ ಪಡೆದುಕೊಳ್ಳಿರಿ.
ಅಣ್ಣ, ಮೋಸವೆಂಬ ರಾಕ್ಷಸ ನಮ್ಮಂತ ಬಡ ರೈತರ ರಕ್ತ ಭಕ್ಷಿಸಿದಾಗಲೇ ಅವರ ಬೊಕ್ಕಸ ಭಂಡಾರ ತುಂಬಿ ಆಡಂಬರದ ಅರಮನೆ ತೂಗು ಉಯ್ಯಾಲೆಯಲ್ಲಿ ಉತ್ಸವದ ಗಾಳಿ ಬೀಸೋದು. ಅಂತೆಯೇ ಬಡವರು ಬಡವರಾಗೇ ನೆಲ ಹಿಡಿದಿದ್ದಾರೆ.
ಬಡವ ಬದುಕಬೇಕಾದರೆ ಬದುಕಿನಲ್ಲಿ ಛಲ ಇರಬೇಕು, ಮೋಸಗಾರರ ವಿರುದ್ಧ ಸಿಡಿಗೆಳ್ಳಬೇಕು. ಆದರೆ ಬೆಳ್ಳಗಿರುವುದೆಲ್ಲ ಹಾಲೆಂದು ತಿಳಿದು ನಾನು ಮೋಸ ಹೋಗಿಬಿಟ್ಟೆ.
ಅಣ್ಣ, ಈಗ ಈ ಮನೆ ಪಟ್ಟಿ ತುಂಬು. ಆ ಮೋಸಗಾರ ಯಾರು ಎಂಬುದನ್ನು ಪತ್ತೆ ಹಚ್ಚಿ ಆ ಹಣವನ್ನು ವಾಸ್ತು ವಸೂಲಿ ಮಾಡುತ್ತೇನೆ.
ತೆಗೆದುಕೊಳ್ಳಿರಿ ಹಣವನ್ನು.
ಆಯ್ತು, ನಾನು ಬರುತ್ತೇನೆ.
ಸಹೋದರ, ಈ ರೀತಿ ರಣಹದ್ದವನ್ನು ಎಲ್ಲವನ್ನು ಕಿತ್ತು ತಿಂದಂತೆ ತಿನ್ನುತ್ತಾ ಹೋದರೆ ರೈತ ಹೇಗೆ ಬದುಕಬೇಕು ಈ ಸಮಾಜದಲ್ಲಿ?
ಅಣ್ಣ, ಸ್ವಲ್ಪ ತಡೆದುಕೋ. ರೈತರೊಟ್ಟಿಗೆದ್ದರೆ ಎಲ್ಲಾ ಸರಿ ಹೋಗುತ್ತದೆ. ಇರಲಿ, ಈಗ ನಾನು ತೋಟಕ್ಕೆ ಹೋಗಿ ಎತ್ತಿಗೆ ಮೇವು ಹಾಕಿ ಬರುತ್ತೇನೆ.